ನಮ್ ಸೈಟ್ ಕೆಲಸ ಬಾಳ ಐತಿ, ನಮ್ ಸೂಪರ್ವೈಸರ್ ತಂದ್ ಹಚ್ಬಿಟ್ಟಿನಿ, ಎಲ್ಲದಾನೋ ಏನೋ. ಕುನ್ಯಾ ಮನ್ ತೆಗಿಯತ್ ಹೇಳಿನಿ, ಎಲ್ಲಿ ಹೋಗ್ಯಾನ ಏನ್ ಸುದ್ದಿ, ಎಲ್ಲಿ ಕೂತಾನೋ. ಎಲ್ರ ಅದಾನ, ಏನ್ ಮಾಡತಾನ, ಸ್ವಲ್ಪ ಫೋನ್ ಹಚ್ಚುನ್ ತಡಿ, ಏನ್ ಮಾಡತಾನ ಸೂಪರ್ವೈಸರ್.
ಯಪ್ಪೋ, ನಮ್ಮ ಮಾಲಕ್ ಫೋನ್ ಹಚ್ಚಾನಲ್ಲೋ, ಸ್ಕೀಮ್ ಹಾಕದುವ. ಹಲೋ.
ಏ, ಎಲ್ಲದೇವ?
ಹಲೋ ರೀ. ಎಲ್ಲವ್ವ ರೀ.
ಎಲ್ಲ ಒಂದಲ್ಲೇ, ಎಲ್ಲದಿ ಅಂತ ಕೇಳಾಕತ್ತೀನಿ, ಕೇಳ್ಸಾತೈತಿಲ್ಲ?
ಎಲ್ಲವ್ವಾಗ ನಿನ್ನೆ ಹೇಳಿ ಬಂದನ್ರಿ, ನಾಳೆಗ್ ಬರ್ತೀನಿ ಅಂದಾಳಕಿ.
ಎಲ್ಲ ಒಂದಲ್ಲೇ ಕಿವುಡ, ನೀ ಎಲ್ಲದಿ ಅಂತ ಕೇಳಿನ.
ನೀಲವ್ವ ಮುಸುರು ತಿಕ್ಕಾಕ ಹೋಗ್ಯಾಳ್ರಿ.
ನೀಲವಲ್ಲೇ ಕಿಸಮಂಗ್ರಿ, ನೀ ಎಲ್ಲದಿ ಅಂತ ಕೇಳಾತೀನಿ.
ಏ, ಕಿಸ್ಮಂಗ್ರಿ ಕಿಸ್ಮಂಗ್ರಿ, ಹಂಗಂದ್ರ ಏನ್ರಿ ಸರ್? ಕಿಸ್ಮಂಗ್ರಿ ನಾನ್ ಕಿಶಾಕತ್ತಿಲ್ರಿ.
ಸಾಕಾತಪ್ಪ, ಈ ಕಿವುಡನ್ ತಂದ್ ಎಲ್ಲಿ ಇಟ್ಟಿನಿ ಏನು ಸುದ್ದಿ, ಎಲ್ಲೇ ಕಾಣೋಲ್ಲ. ನಕ್ಸರಿಕೆ ಮಾಡಾತ ನಾನು, ಕೆಲ್ಸಕ್ಕರ ಬಂದಾನಿಲ್ಲವ, ಎಲ್ಲಿ ಅದಾನ ಏನ್ ಸುದ್ದಿ?
क्या रे उसका मालक, मैं क्या बोल्या, वहाँ क्या बोल्या, क्या मेरा गांडू नसीब है, पूरा खराब. हाँ, ನಡುವೂರಾಗ ಕಡದರ ಕಡಿಲಿ ತರತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಹಗ್ಗ ಅವನು ಮಕ್ಕೊಂದು ಬ್ಯಾಸರಾತ. ಹೊರಗರ ಹೋಗುನು, ಮಾಲಕ್ ಒಂದ್ ಬರ್ತೀನಿ ಅನ್ನತನ. ಅವ್ನು ಕಬ್ಬು ಒಗ್ದಾರ ನೋಡಿ ಯಾರೋ, ಅವ್ನು ಪುಟ್ಟಪಲ್ಲಿ ಮಕ್ಕಳ ಟೇಸ್ಟೇ ಇಲ್ಲ ಅವನು. ಮಸ್ತ್ ಐತಿ, ತಿಂದ್ಕೊಂಡ್ ಬಿಡು ಇದನ್ನ.
ಸಾವ್ಕಾರ, ನಮಸ್ಕಾರ ರೀ.
ಅಲ್ಲಲ್ಲಿ ಫೋನ್ ಎಟೋತ ಹಚ್ಚಾತೀನಿ, ಫೋನ್ ಹಚ್ಚಿದಾಗ ಎಲ್ಲವ ಕಲ್ಲವ ಮಲ್ಲವ ಅನ್ಕೋತ ಕಟ್ ಮಾತಾಡ.
ಎಲ್ಲವ್ವ ಕಲ್ಲವ್ವ ನೀಲವ್ವ ಅವ್ರ ಮನಿಗೆ ಹೋಗಿ ಹೇಳಿ ಬಂದೇನ್ರಿ. ಅವ್ನು ಒಟ್ಟ ಬರಾಕ ತಯಾರಿಲ್ಲ ಅವ್ರು.
ಏ ಕಿವಡ, ಎರಡ್ ಸಲ ಫೋನ್ ಹಚ್ಬೇಕು ನಿನಗೇನ?
ತೊಗರಿ ಹೊಲ್ದಾಗ ಕೀಡಿ ರೀ ಅಲ್ಲ. ಅವನು ಎಣ್ಣೆ ಹೊಡ್ಬೇಕ್ರಿ ಸರ್ ನೀವು. ಎಣ್ಣೆ ಹೊಡೆದ್ರೆ ಭಾರಿ ಇಳುವರಿ ಭಾರಿ ಭಾರಿ ಬರ್ತೈತ್ರಿ.
ಎಂತ ಸುಬ್ರೈಸರ್ ಹಾಕಿದ್ದಪ್ಪ. ಸುಬ್ರೈಸರ್ ಕೆಲಸ ಮಾಡಂದ್ರ ಬರೀ ಸುತ್ತು ಕೆಲಸ ಮಾಡ್ತಾನೆ. ಇಟಂಗಿ ತಗೊಂಡ್ ತೆಲಿಗಿಲಿ ಹೊಡ್ಕೊಲೆ ಏನು ಸಾಕಾಗೈತ್ ನನಗರ.
ಸಾವ್ಕಾರ, ಇಟಂಗಿ ರೀ ಭಾರಿ ಅದಾವ್ರಿ ಇಟಂಗಿ ನೋಡ್ರಿ ಈಗ. ಬೆಂಕಿ ಬಬಲಾದಿ ಅಂತ ಇಟಂಗಿ ನೋಡ್ರಿ, ಅಂತ ಗಾಡಿ ಕಟ್ಟೀನಿ ಏನ್ರಿ ಸರ್ ನೀವು?
ಯಾವನ್ರ ಕೆಲ್ಸಕ್ಕೆ ಹೋಗಿ ಹಿಡ್ಕೊಂಬ ಹೋಗಲೆ.
ಕೆಲಸ ರೀ ನೋಡ್ರಿ ಸಾವ್ಕಾರ, ಎಷ್ಟು ಭಾರಿ ಕೆಲಸ ಮಾಡೀನಿ.
ಹಂಗಲ್ಲ, ಯಾವನ್ರ ಹೋಗಿ ಕೆಲ್ಸಕ್ಕೆ ಹಿಡ್ಕೊಂಬ.
ನನಗೂ ಕಿವಿ ಕೇಳ್ತಾವ್ರಿ, ಮೇಲೆ ಕೇಳ್ರಿಲ್ಲ, ಕಿವ್ಯಾಗ ದೊಡ್ಡ ಬರ್ತೈತಿ ನನಗೆ. ಹೋಗ.
ಹೋಗಲೆ ಹೋಗ, ಕೆಲ್ಸಕ್ಕೆ ಹಿಡ್ಕೊಂಬ ಹೋಗ, ನಡಿ ನಿಂದ್ರ ಹೋಗ.
क्या साहूकार भी बीपी साहूकार, मैं क्या बोलिया तू क्या बोलिया, अरे इसके माँ का दुआ.
ಈ ಕಿವುಡ್ರ ಕೆಲ್ಸಕ್ಕೆ ಹಿಡ್ಕೊಂಬ ಅಂತ ಕಳ್ಸೀನಿ. ನೀವು ಮೊದಲೇ ಕಿವುಡ ಕಿವುಡ್ ಹೋಗಿ ಮೂಗುನ್ ಹಿಡ್ಕೊಂಡ್ ಬರ್ತಾನೋ ಏನ್ ಸುದ್ದಿ ಗೊತ್ತೇ ಇಲ್ಲ ನಾವು.
2025 ಕಂಬ ಮಾರ್ಲು ಇಲ್ಲ ಆ ಊರಾಗಿರೋ ಮನೆ ಮಾರ್ಲು. 2025ಕ್ಕೆ ಮಾತ್ರ ರೊಕ್ಕಿಲ್ಲ, ಅದನ್ನು ಮಾರ್ಬೇಕಂತ ಆಸೆ ಐತಿ. ನೋಡೋಣ, ಯಾರು ಬಕ್ರ ಸಿಗ್ತದ ನೋಡೋಣ. ಅಲ್ಲಿ ತಗ ಇಲ್ಲೇ ಇರಲಿ, ನೋಡೋಣ, ವಿಚಾರ ಮಾಡೋಣ ಏನಾಕತ್ತ ಅಲ್ಲಿ. ಮೊನ್ನೆ ಒಬ್ಬ ಕೆಲ್ಸಕ್ಕೆ ಹೇಳಿದ್ನಿ, ನೋಡೋಣ ಬಂದ್ರೆ ಬರ್ತದ ಬಕ್ರ. ಹಾಕೊಂಡು ಟಪ್ಪಿಗೆ ಅಷ್ಟ ಕಳ್ಳರ ಕಳ್ಳ ಇರಲಿ, ಫೋನ್ ಹಚ್ಚಿದ್ರೆ ಆಯ್ತು. ಹಲೋ ಚಿನ್ನಿ, ಹೌದಾ ಚಿನ್ನಿ? ಐಫೋನ್ ಚಿನ್ನಿ, ಕೊಡಿಸ್ತೀನಿ ಕೊಡಿಸ್ತೀನಿ ಚಿನ್ನಿ, ಪಪ್ಪಿ ಕೊಡೆ ನೋಡೋಣ ಚಿನ್ನಿ. ಹಾಂ ಚಿನ್ನಿ, ಹೌದೌದು, ಆಯ್ತು ಆಯ್ತು ಚಿನ್ನಿ.
ಹಾ ಬೇಬಿ. ಹೌದಾ ಬೇಬಿ? ಐಫೋನ್ ಕೊಡ್ಸೇ ಕೊಡಿಸ್ತೀನಿ ನಾನು. ನಾ ಮಾಡ್ಬೇಡ, ಮುದ್ದು ಬಂಗಾರಲ್ಲ ನಾನೇ. ಏ ಸುಮಾರಿ ಈ ಕಳ್ಳಿ. ಏ ಹೌದೇನಿ?
ನಮಸ್ಕಾರ ಅಣ್ಣ.
ಏ ನೀ ನಮಸ್ಕಾರ ಅಲ್ಲೇ, ನಾನು ಹುಡುಗಿ ಕಟ್ ಮಾಡ್ತ ನೋಡೋದು.
ಕಟ್ ಆಗೈತ್ರಿ ನಿಮ್ದು?
ಏ ನಮ್ಮ ಹುಡುಗಿ ಕಾಲ್ ಕೊಟ್ಟಿಗೆ.
ಕಾಲ್ ಕಟ್ ಆಗೈತ್ರಿ ಹುಡುಗಿದ.
ಅಂತ ಕಿವ್ರು ಗಂಟು ಬಿದ್ದಲೇ ವಾ. ಹಲೋ, ಕ್ಯಾ ಬಾ ಸಫಿರ್ ಚಿನ್ನಾರಕ.
ದೋಸ್ತ, ಕೆಲಸ ಹೇಳಿದ್ದಿಲ್ಲ?
ಓ ಅವರ ಅವತ್ತು ಹೇಳಿದವಲ್ಲ.
ಹಾ, ನಾನ ಯಾಕ ನಿನ್ನ ಸಾರಿ ತಗೊಂಡ್ ನಾನು ಮಾಡಿ ನನಗ ಬೈತಿ ಮಗಣ.
ಏ ಸಾರಿ ಸಾರಿ ಅಣ್ಣ. ಹಾಂ ಸಾರಿ. ಇಲ್ಲ ಇಲ್ಲ ಅಣ್ಣ,
ಕೆಲಸ ಹೇಳಿದ್ದಿ, ಕೆಲಸ ಕೇಳಕ್ ನಾ ಬಂದ್ರೆ ಇಲ್ಲಿ ನನಗ ರಿಪ್ಲೇ.
ಇಲ್ಲ ಇಲ್ಲ, ಶಾಲೆ ಶಾಲೆ ಅಣ್ಣ.
ಎಲ್ಲಿ ಎಲ್ಲಿ?
ಅಣ್ಣ ಭಾರಿ ಅಣ್ಣ, ಹಂಗೆ ಹಾಕಿರಣ್ಣ. ಏನು ಚಾಸ್ಮಾನ ಕಿಚ್ಚೆ.
ನಮ್ಮ ಹುಡುಗಿ ಗಣಿಸಿದ್ದದು.
ಯವ್ವ ಅಣ್ಣ, ನಾನು ಹುಡುಗಿ ಒಂದು ಏನೋ ಕೊಡಿಸ್ತಾರಣ್ಣ, ಪ್ಲೀಸ್ ಅಣ್ಣ. ದಗದ ನೋಡು ಅಣ್ಣ.
ಅಲ್ಲವ.
ಕಲ್ಲವಲ್ಲ ಎಲ್ಲ ಕಮ್ಮನ್ ಹುಡುಗಿ ಪಟಾಸಿರಿ ಕಲ್ಲವ ಎಲ್ಲ ಹಾಕಿಲ್ಲ ಸರ್.
ಪಟಕನ ಬರ್ಲಿ.
ಅಣ್ಣ ಯಾಕೆ ಆಡ್ತೀವಣ್ಣ? ಮಾಡಿದ್ರ ಸುದ್ದಿದ್ದಲ್ಲ ಅಣ್ಣ.
ಆಡೋದು ಹತ್ತೈತ್ಯಾ?
ಅಣ್ಣ ಹೇಳಣ್ಣ.
ಅಪ್ಪಿ, ಕೆಲಸ ಹೇಳಿದ್ದಿಲ್ಲ ನೀ?
ಹ್ಞೂ.
ಆ ಕೆಲಸ ಐತಿ, ಅದಕ್ಕೆ ನಿನಗೆ ಹೇಳಕ್ ಬಂದಿದ್ದೆ. ಹೆಂಗ ಬರ್ತಿಲ್ಲ?
ಬರ್ತೀ? ಬಾ ಹೋಗೋಣ. ಭಾರಿ ಕೆಲಸ ಹಿಡ್ದೀನಿ, ಭಾರಿ ಮಸ್ತ್ ಐತಿ. ಏನು ಕೊಡ್ಬೇಕು ನಿನ್ಗೆ ಪೇಮೆಂಟ್? ಪಟ್ನ ಪೂಚ್.
ಅಣ್ಣ, ದಿನ 1000 ರೂಪಾಯಿ ಪೇಮೆಂಟ.
ಹ್ಞೂ.
ಮತ್ತು 2 ತಾಸು ರೆಸ್ಟ್ ಬಿಡ್ಬೇಕು.
ಹ್ಞೂ.
ಯಾಕಂದ್ರೆ ಈ ಸ್ವಲ್ಪ ಬಿಸಿಲು ಭಾಳ ಐತ್ಲ.
ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ರೆಸ್ಟಿಗೆ ಬಿಟ್ರೆ ಭಾಳ ಚಲೋ ಆಕತಿ.
ಹ್ಞೂ.
ಮತ್ತು ಎರಡು ಹೊತ್ತು ಊಟ ಕೊಡಬೇಕು, 1000 ರೂಪಾಯಿ ಪಗಾರ ಕೊಡ್ಬೇಕು ಅಂದ್ರೆ ಬರ್ತಾನೆ.
ಅಂದ್ರೇನು, 2 ಹೊತ್ತು ರೆಸ್ಟ್ ಮಾಡ್ಬೇಕು, ಒಂದು ದಿನಕ್ಕೆ ನಿನಗೆ 1000 ರೂಪಾಯಿ ಕೊಡ್ಬೇಕು.
ಸರಿ.
ಯಾವಂದು ಬಾರ್ಸಿ ಇಟ್ಟು ದಿವಸ?
ಅಣ್ಣ, ಅಲ್ಲಿ KDBಯಾಗ ಹೊಲ ಸಾವ್ಕಾರ ಅದಾರಲ್ಲ, ಅವ್ರು ಕೊಟ್ಟಿದ್ರು.
ಹಾಂ ಹಾಂ. ಅವ ನಿನಗೆ 1000 ರೂಪಾಯಿ ಕೊಟ್ಟು ಕೆಲ್ಸಕ್ಕೆ ಹಚ್ಚಿದ್ದ?
ಹೌದು.
ಭಾಳ ಡೇಂಜರ್ ಅದಾನವ.
ಅದಕ್ಕೆ ಒದ್ದು ಓಡ್ಸ್ಯಾನ ಈಗ.
ಒದ್ದು ಓಡ್ಸಿದ್ದಕ್ಕೆ ನಾ ನಿನಗೆ ಹುಡ್ಕೊಂತ ಬಂದಿದ್ದೆ. ಏನಿಲ್ಲ ದೋಸ್ತ, ಕೆಲಸ ಫುಲ್ ಬೆಂಕಿ ಬಬಲಾದೈತಿ, ಬಾ ಹೋಗೋಣ ಕೆಲ್ಸಕ್ಕೆ.
ಹಾಂ, ನಡಿ, ಚಾಲು ಬಿಡ್ರಿ ಅಣ್ಣ. ಗಾಡಿ ಗಾಡಿ ಬಹುತ್ ಭಾರಿ ಬಾ ಅಣ್ಣ ಗಾಡಿ.
ಏ, ನಮ್ಮ ಸೌಕಾರಂದ ಐತದು.
ಯವ್ವಾ, ಯಾ ಸಬ್ಬಿರ್ ಚೆನ್ನಾಗಕ್ಕ ಸಾವ್ಕಾರ.
ಏ, ಸಬ್ಬೀರ್ ಚೆನ್ನಾಗಂತೆ ಅವನಿಗೆ. ಮೊದ್ಲ ದೇವ್ರಂತ ಮನುಷ್ಯ ಅದಾನವ. ನಿನ್ನ ಕರ್ಕೊಂಬರಕ್ ಗಾಡಿ ಕೊಟ್ಟು ಕಳ್ಸ್ಯಾನ.
ಯಾ ಡಿಂಗ್ರಿಯ ಮಾಲಕ.
ಏ, ಡಿಂಗ್ರಿ ಅನ್ಬೇಡವ, ಡಿಂಗ್ರಿ ಅಲ್ಲವ, ಭಾಳ ಡೇಂಜರ್ ಸೌಕಾರ ಚಬ್ಬರ್.
ಹಾಂ, ಚಾಲು ಮಾಡ ಮಾಲಕ.
ಹೊಡಿತೇನೆ ಗಾಡಿ.
ಏ, ಗಾಡಿ ಹೊಡ.
ಎಲ್ಲ ಕುಣ್ಣಿ ನಿನ್ನ ಮಾರ್ತೀನೋ ಗಾಡಿ ಮಾರ್ತೀನೋ ಗೊತ್ತಿಲ್ಲ, ಆದರೂ ನಿನ್ನ ಮಾತ್ರ ಪಕ್ಕಾ ಮಾರ್ತೀನಿ. ಆಮೇಲೆ ನಿನ್ನ ಗಾಡಿ ಮಾರ್ತೀನಿ. ನಿನಗೆ ಮೂರು ನಾಮ ಹಾಕಿ ಹಾಕ್ತೀನಿ. ನೋಡೋಣ, ವಿಚಾರ ಮಾಡ್ತೀನಿ ನಾನು. ಫಸ್ಟ್ ನಿಮ್ಮ ಮಾಲಕನ ತೋರ್ಸು, ಆಮ್ಯಾಗ ನಿನ್ನ ಮಾಲಕನ ನಿನ್ನ ಗೋಟ್ ಕುಂಡ್ರಿಸಿ ನಾನು ಆಮ್ಯಾಗ ಐತೆ ನಿಮ್ಮದು ಇಬ್ಬರದು ಬರ್ತೇನೆ. ನಿಮಗೆ ಇವತ್ತಿಗೆ ಶನಿನ. ಹಾಂ, ಇದು ಹಚ್ಚ ತಾಕತ್.
ಬಾ ಸಬ್ಬಿರ್ ಚೆನ್ನಾಗಕ್ಕ ಗಾಡಿ.
ಏನ್ ಮಾತಾಡತ್ತೀವ?
ಏ, ಏನಲ್ರಿ.
ಸುಮ್ ಬಾ.
ಯಾವ ಡಿಂಗ್ರಿಯ ಗಾಡಿ ಹೇ. ವಾ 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 ವಾ.
ಏ, ದೂರ ಸರಿ, ದೂರ ಸರಿ, ದೂರ ಸರಿ, ಮುಟ್ಟಬೇಡ ಅದನ್ನ.
ಏನಾಗತ್ತೆ?
ಬಂಗಾರದ ಗಾಡಿ ಐತದ. ಹಾ, ದೂರ ಸರಿ, ಮುಟ್ಟಬೇಡ. ಭಾರಿ ಐತದ, ಸುಮ್ಮನೆ ನಿಂತೈತೆ ಅವಿ. ಅದನ್ನ ಯಾಕೆ ಮುಟ್ಟಾಕ ಬಂದಿದ್ದಿ?
ಅವಿ ರೀ.
ಹಾ.
ಒಂದು ಪಪ್ಪಿ ಕೊಲ್ಲೇನ್ರಿ?
ಏ, ದೂರ ಸರಿ, ಓ ಭಾರಿ ಗಾಡಿ ಐತದ. ದೂರ ಸರಿ, ದೂರ ಸರಿ, ದೂರ ಸರಿ, ಮುಟ್ಟಬೇಡ ಅದನ್ನ. ಬಾರೋ ಪಾಟ್ನ.
ಹೇಳ್ರಿ ಮಲಕ್.
ಅದ ನೋಡಿ ನಮ್ಮ ಸೈಟ್.
ಏ, ಮಸ್ತ್ ಐತ್ರಿ.
ಹ್ಞೂ.
ಇದು ಭಾಳ ಒಂದು 10 ರೂಪಾಯಿ ಆದ್ರೆ 20 ರೂಪಾಯಿ ತೊಗೊಂಡಿರೇನ್ರಿ?
ಇಲ್ಲ, ಒಂದು 5 ರೂಪಾಯಿ ಕೊಟ್ಟು ಖರೀದಿ ಮಾಡೀವಿ.
ಹಾಂ,
ಏನು ಮಾತಾಡ್ತೀವ? 10 ರೂಪಾಯಿ ಇಂಥ ದೊಡ್ಡ ಸೈಟ್ ಯಾವಾರ 10 ರೂಪಾಯಿ ಕೊಡ್ತಾನ ನಿನಗ?
ಹೋಗಿಡ್ರಿ. ನಾವು.
ನಿನಗೆ ಬುದ್ಧಿ ಕಡಿಮೆ ಐತಿ.
ಹೌದ್ರಿ.
ಹಾಂ
ಮಾಲಕ್, ಹೊಟ್ಟೆ ಹಸ್ತತ್ರಿ, ಏನ್ರಿ ವ್ಯವಸ್ಥೆ?
ಹಾಂ. ಯಾ ಎಲ್ಲಿ ವ್ಯವಸ್ಥೆ ತಂದಿ? ಮೊದಲು ಕೆಲಸ ಮಾಡ.
ಹಾಂ.
ಹಿಂದಾಗಡಿಸಿ ನಿನಗೆ ಪಗಾರ ಕೊಡ್ತೀನಿ ಮೊದಲು.
ಪೇಮೆಂಟ್ ಮಾತ್ರ 1000 ರೂಪಾಯಿ ಇರ್ಬೇಕು.
1000 ರೂಪಾಯಿ?
ಹಾಂ, 1 ರೂಪಾಯಿ ಕಡಿಮೆ ಆದ್ರೆ ತೊಗೊಳಲ್ರಿ.
ಎಲ್ಲಿ ಗಂಟು ಬಿದ್ದಿಲ್ಲ ಅವ. 1000 ರೂಪಾಯಿ ಕೊಡ್ಬೇಕಾ ನಿನಗೆ? ಏ ಯಪ್ಪ, ನಮ್ಮ ಮಾಲಕರೇ ಜಿಬ್ನ ನಮಗ ಇವರೇ 1000 ರೂಪಾಯಿ ಕೇಳಾಕತ್ತಾನ, ಎಲ್ಲಿದ್?
ಅಲ್ಲಿ ಕೈ ಮುಗಿತು.
ಏ ಏನು ಸಿಗಾಕ ನೀವು ಮೊದ್ಲ? ಏ ದುರಂದ್ರ ಪರಿಗೆಟ್ಟ ಸಂಘದವ ಇದ್ದಂಗ ಅದೀನಿ.
ಹಂಗ್ಯಾಕೆ ಮಾಡ್ತಾವ?
ಬಾ, ಶಾಣೆ ಅದಿ. ನಮ್ಮ ಮಾಲಕ್ ಕೂತಾನ, ಮಾತಾಡ್ಸ್ತೀನಿ ಬಾ. ಸಾವ್ಕಾರ್, ಇವನು ನೋಡ್ರಿ ಆಳ ಮನುಷ್ಯ.
ಎಂತವ ನಡ್ಕೊಂಡ್ ಬಂದೆವು ಕೆಲಸಕ್ಕ?
ಮಾಲಕ್ರ, ಮಾಲಕ್ರ, ಕೆಲಸ ಕೊಡ್ರಿ.
ಇವ ಕಿವುಡಿಗೆ ನೀ ಮಾತಾಡಿ, ನೀ ನಿನ್ನ ಕರ್ಕೊಂಡ್ ಬಂದಾನ ಇವ?
ಅಯ್ಯಪ್ಪು, ಶಾಬಾ ಸಾವಿರ ನಾಲ್ಕ ಒಯ್ದು ಇಷ್ಟೊತ್ತಕ ಹೊಯ್ಕೊಂಡು ನಿನ್ನ ಮುಂದೆ.
ಏನ್ ಮಾತಾಡತ್ತಾವಲ್ಲಿ ಇವು ಕೇಳಿಸಲ್ಲ ಸಾವ್ಕಾರ.
ಮಾಲಕ್ರ, 1000 ರೂಪಾಯಿ ಪಗಾರ ಕೊಡಿಸ್ತೀನಿ ನನ್ನ.
1000 ರೂಪಾಯ?
ಹೌದ್ರಿ.
ಇವನಿಗೆ ನಾ 200 ರೂಪಾಯಿ ಕೊಟ್ಟು ಕೆಲ್ಸಕ್ಕೆ ಇಟ್ಟು ನಿನಗೆ 1000 ರೂಪಾಯಿ ಕೊಡ್ಲಿ?
ಕ್ಯಾ ಬೇ ಸಾವಿರ ನಾಲ್ಕ ಟೈಮ್ ವೇಸ್ಟ್ ಮಾಡಿದೆ ಅಲ್ಲ ದಿಮಾಲ್ ನೋಡಿಕೆ.
ಲೌಡಿ ಮಕ್ಕಳು ಯಾರ್ ಗಣಾತು? ಲೌಡಿ ಮಗ ಆತು. ನಿನ್ ಕೆಲ್ಸ ಕರ್ಕೊಂಬ ಲೌಡಿ ಮಗ ಆತಿ ನನಗ.
ಏ ಕ್ಯಾ ಬೇ ಕೂತ್ರಿ ಮಾಲಕ್ ಏನ ಅವ ಏನದನ್ರಿ?
ಅವ ಸೂಪರ್ವೈಸರ್ ಅದ ನಾವು.
ಅದೇ ಸಾವಿರ ನಾಲ್ಕ ಸೂಪರ್ವೈಸರ್ ಇವ್ರು ಕ್ಯಾ.
ಚಲೋ ಅದಪ್ಪ, ನಾನು ಸುದ್ದದನ್ನ.
ಮಾಲಕ್, ಮಾಲಕ್.
ಏ ನೀ ಮುಟ್ಟ ಬೇಡ, ಅಲ್ಲೇ ನಿಂತ, ಅಲ್ಲೇ ನಿಂತ.
ಮಾಲಕ್. ಇನ್ನೊಂದು 1000 ರೂಪಾಯಿ.
ನಾನಾ ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡ್ ಕೂತೀನಿ, ನಿನಗ ನಿಮ್ಮ ಹುಡುಗಿಗೆ 50,000 ರೂಪಾಯಿ ಕೊಟ್ಟು ಐಫೋನ್ ಕೊಡ್ಸ್ಬೇಕಂತ ಇವ್ ಕಿವುಡ ನಿನ್ನ ಕರ್ಕೊಂಡ್ ಬಂದಾನ.
ಯಾವ ಕ್ಯಾ ಬೇ ಸಬ್ಬರ್ ಚಲಕ್ ಮಾಲಕ್.
ಗಪ್ರ ಕುಂದ್ರ ಲೇ, ಗಪ್ರ ಕುಂದ್ರ. ಇಲ್ಲಿ 200 ರೂಪಾಯಿ ಮುಗಿಸ್ಬೇಕಂತ ನಾ ಕೂತೀನಿ, ನೀ ಯಾವ ಅಲ್ಲಿ ಸೂಪರ್ವೈಸರ್?
ಅಣ್ಣ ಅಣ್ಣ, ಸ್ವಲ್ಪ ತಂಬಾಕಿದ್ರಿ ಕೊಡೋಣ.
ತಂಬಾಕ್ ಏ ಕೈ ತಿಕ್ಕ ತಿಕ್ಕ.
ಇವು ಮಾಲಕನು ಮೆಂಟಲ, ಇವನು ಮೆಂಟಲ.
ಏ ಯಾರಿಗತ್ತಿಲ್ಲ ಮೆಂಟಲ?
ಓ, ನೀವು ಕಿವಿ ಕೇಳ್ತಾರ್ರಿ.
ಅವನ ನಾನು ಕಿವುಡನ್ ಮಾಡಿ ಏನ? ಕಿವುಡಿದ್ರ ನಾ ಯಾಕೆ ಹಿಂಗ್ ಕುಂದಿರ್ತಿದ್ನಲ್ಲೇ?
ಮಾಲಕ್ರ, ಪಗಾರ ಎಟ್ ಕೊಡ್ತೀರಿ?
ಪಗಾರ ನಿನಗೇನು ಅವನು ದೋನ್ಸೆ ಕೊಡ್ತೀನಿ, ನಿನ್ನ ದೋನ್ಸೆದ 10 ಕೊಡ್ತೀನಿ ನೋಡಪ್ಪ, ಮ್ಯಾಗ ಎಷ್ಟು ಖರ್ಚು ಮಾಡ್ಕೊಂಬಿಡು.
ಹಾಂ, ಭಾಳ ಅದ, ಒಂದು 50 ರೂಪಾಯಿ.
50?
ಹಾಂ,
50ನೇ ಬೇಡ, ಒಂದು 5 ರೂಪಾಯಿ ಕೊಡ್ತೀನಿ ನೋಡು. ನಾ ಮಾಡ್ತಾರ ಮಾಡು. 15 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ಸೂಪರ್ ಸಿಗುತ್ತೆ ಹೆಚ್ಚಿನ ಮಾಡ್ಲಕ್ ನೀನು ಹೆಂಗ ಮಾಡ್ತೆ?
ಆಯ್ತು ರೀ ಮಾಲಕ್ರ. ಕೆಲಸ ಕೆಲಸ ಏನ್ರಿ ನಮ್ಮದು?
ಕೆಲಸ ಹಡ್ಡುದು ಮುಚ್ಚುದು ಹೊಳ್ಳಿ ಹಡ್ಡುದು.
ಬರೀ ಯಾವಾಗ ಕೆಲಸ ಏನ್ರಿ ನಿಮ್ಮದು?
ಮತ್ತೆ ಇದೇ ನೀವು ಇದನ್ನೇ ಮಾಡ್ತಿದ್ದೆ 2 ದಿವಸ, ಈಗ ಸೂಪರ್ವೈಸರ್ ಆಗ್ಯಾನ, ನೀ ಇದನ್ನೇ ಮಾಡು ಹೊಳ್ಳಿ.
ನನಗೆ ಕೆಲಸ ಬೇರೆ ಹಾಕೊಂಡ್ ಬಂದಾನ್ರಿ.
ನಿನಗೇನಂದಾನಪ್ಪ ಕೆಲಸ?
ದಿನ 1000 ರೂಪಾಯಿ ಕೊಡ್ತಾನತ್ರಿ.
ಹಾಂ.
3 ಟೈಮ್ ಊಟ ಕೊಡ್ತಾನತ್ರಿ.
ಹಾಂ.
ಮತ್ತು 2 ತಾಸು ರೆಸ್ಟ್ ಬಿಡ್ತಾನತ್ರಿ.
ಹಾಂ.
ಎಲ್ಲ ಹೇಳ್ಕೊಡ್ಕೊಂಡ್ ಬಂದಾನ್ರಿ.
ದಿನಾ 1000 ರೂಪಾಯಿ, 2 ತಾಸು ರೆಸ್ಟ,
ರೆಸ್ಟ ಮತ್ತು 3 ಹೊತ್ತು ಊಟ ರೀ.
3 ಹೊತ್ತು ಊಟ ಇವ ನಿನ್ನ ಕೊಡ್ತಾನ.
ಹಾಂ ರೀ.
ನಾನಾ ಇವನೇ 200 ರೂಪಾಯಿ ಪಗಾರ್ದ ಇವ ಒಣಗಾಕತ್ತಾನ ಕೂಳಿ ತಿನ್ಲಾರ, ನಿನಗೆ ಇವ 1000 ರೂಪಾಯಿ ಕೊಡ್ತಾನ.
ಕ್ಯಾಪ್ ರೀ ಸಬ್ಬಿರ್ ಚಲೋ ಮಲಕ್ರ.
ನಿನಗೆ ಏನಂದಿ? ನೀನು ಏನು ಮಾಡ್ಕೊಂಬಂದಿ ಹೋಗಿ?
ನಾ ಏನು ಮಾಡೀನ್ರಿ? ನಾ ಏನೂ ಮಾಡಿಲ್ರಿ, ಇನ್ನು ಮ್ಯಾಗ ಮಾಡ್ಬೇಕ್ರಿ ನಾ.
ತಿಳಿತೈತಿ ಏನಿಲ್ಲ? ನಾ ಏನು ಮಾತಾಡತ್ತೀನಿ ನಿನಗ?
ತೆಲುಗು ಹಾಂ ಬರ್ದೈತ್ರಿ ತೆಲುಗು.
ತೆಲುಗು ಅಲ್ಲಲೇ, ನಾ ಅಣ್ಣ ಏನು ಅನ್ನತ್ತೀನಿ ತಿಳಿಯತೈತಿ ಏನಿಲ್ಲ?
ಏನು ಮಾಲಾಕ ಏನು
ತಿಳಿಸಾರ್ರಿ, ತಿಳಿಸಾರ್ ಬೇಕ್ರಿ.
ಇಂಥ ಸೂಪ್ರೇಸರ ಇಂಥ ಕೆಲಸಗಾರ ಇಟ್ಕೊಂಡ ಹ್ಯಾಂಗ ಇದನ್ನ ಇದು ನಡೆಸಲಿಪ್ಪ?
ಮಾಲಕ್ರ ಅವ್ನು ಹೋಲ್ ಬಿಡ್ರಿ. ಪಗಾರ ಈ ಸದ ಕೊಡ್ತೀರಿ?
ಆ ಪಗಾರ ತೋಪ, ಆತೋ ಫೋನ್ ಪೇ ಮಾಡ್ಲಿ.
ಮಾಡಿ ಮಾಡಿ
ಕೆಲ್ಸಕ್ಕ ಬಂದ್ರೆ ನೀನು ಫೋನ್ ಪೇ ಮಾಡೋ ಪಗಾರ ಸಿಗೋತಿ.
ಮಲಕ್ರ ಬಂದಿಲ್ಲ ಇವ್ರಿಗೆ.
ಈ ಬಂದಿ ಕೆಲಸ ಮಾಡತ್ತೇನು?
ಹಾಂ ರೀ
ಏ ಗಪ್ಪರ ಕುಂದ್ರಲೇ ಕಿವಡ, ನಿನ್ನ ಇಟ್ಕೊಂಡ್ ಹಿಂಗ ಮಾಡ್ಕೊಂಡ ಹಿಂಗ ಆತ್ ನೋಡಿ ಈಗ.
ಮಲಕ್ರ ಫೋನ್ ಪೇ ಮಾಡಿ ನಂಬರ್ ಹೇಳ್ರಿ.
ಬರೀ ಏನ್ ಹೇಳ್ತಿ? ಯಾವಾಗ ಏನ್ ಕೆಲಸ ಮಾಡಿ? ನೀ ಯಾರು ಹೇಳಿ ಕರ್ಕೊಂಡ್ ಬಂದ?
ಈಗ ನೀವ ರೀ.
ಕರ್ಕೊಂಡ್ ಬಂದಾನ ಕಿವಡ, ಕರ್ಕೊಂಡ್ ಬಂದಾನ.
ಹಾಂ.
ಕಿವಡನ ಹೆಸರೇನು ಕೇಳೋ ನೀ ಮೊದಲು, ನಾಟಿಗೆ ಹೇಳ್ತಾನ.
ಯಾವ ಸಬೀರ್ ಚಾನಲ್ಗೆ ಹೆಸರು ಬೋಲ.
ಬೋಲ ಬೋಲ ಏನು ಬೋಲಿ?
ಮಲಕ್ರ ಅದ್ರ ಹೆಸರು ತಂದೆ ಮೊಸರು ಮಾಡೋರು ಅದು ಬಿಡ್ರಿ. ಈಗ ನಮಗೆ ತೆಗ್ದ ಹೇಳ್ರಿ ಬಡವ್ರೆ, ಏನು ಮಾಡ್ಬೇಕ್ರಿ ಇಲ್ಲೆಲ್ಲ ಹೇಳ್ರಿ, ನಾವು ಮಾಡ್ತೇವೆ.
3 ಕುಣಿ ಹಡ್ಡ, 6 ಕುಣಿ ಮುಚ್ಚು, 7ನೇ ಕುಣಿದ ನೀ ಬಿದ್ದು ಬಿಡು.
ಹಾಂ ರೀ. ಇವ್ರೇ ನನ್ನ ಪಕ್ಕ ಮಾಡ್ಕೊಡಾಗದ್ರ ಇವ್ರು ನಾ ಮಾಡ್ಕೊಡಕ್ ಇವ್ರು ನನ್ನ ಮಾಡ್ಕೊಡಕ್ ಕಾಣ್ತಾರೆ. ಬರೋ ನಿನ್ನ ಆಯ್ತು ರೀ. 3 ಕುಣಿ ತೆಗೆದ್ರಿ, 3 ಕುಣಿ ಮುಚ್ಚದ್ರಿ,
3 ಕುಣಿ ತೆಗೆದು 6 ಕುಣಿ ಮುಚ್ಚು.
6 ಕುಣಿ ಮುಚ್ಚದ್ರಿ. ಸಾವ್ಕಾರ 6 ಕುಣಿ ಒಳಗೆ 7ನೇ ಕುಣಿ ನಿನ್ನ ತೆಗೆದು ತೆಗೆದು ಮುಚ್ಚೆ ಮುಚ್ಚಾಕಿನ ನೋಡಾಕ. ಆಯ್ತು ರೀ. ಸನಿಕ್ ಬಿಟ್ಟು ಎಲ್ಲದಾವ್ರಿ?
ಸನಿಕಿ ಬಿಟ್ಟೆ ಅಲ್ಲಿ ಅದ ನೋಡ ಅವ್ನ ಕಿಸದಾಗ.
ಹಾಂ ರೀ.
ಹ್ಯಾಂಗ ಅಲ್ಲಿ ಕೆಲ್ಸಕ್ಕೆ ಹೆಂಗ್ ಬರ್ತೀರಲ್ಲ ನೀವು? ಅಲ್ಲಿ ಇರ್ತಾ ಹೋಗಿ, ಸೈಟ್ನಾಗ ಇರ್ತಾ ಹೋಗಿ ತೊಗೊಂಡ್ ಕೆಲಸ ಮಾಡಿ ಹೋಗ.
ಏ ಸಬೀರ್ ಚಾನಲ್ಕ
ಹ್ಞೂ
ಟೈಮ್ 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 ಟೈಮ್
ಹ್ಞೂ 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 ಕಿಮ್ಮತ್ತೇನು ಫೋನ್ ಐತಿ, ಎಲ್ಲೆಲ್ಲರ ಕೈ ಹಾಕ್ತಾನ್ರಿ ಸಾವ್ಕಾರ ಇವ.
ನೀ ಕರ್ಕೊಂಡ್ ಬಂದಾವ ಅಲ್ಲಿ ಅವ ಎಲ್ಲ ನಿನಗ ಕೈ ಹಾಕವ.
ಸಿಕ್ಕಲ್ಲಿ ಸಾಮಾನು ಕೈ ಹಾಕ್ತಾನ್ರಿ ಇವ.
ಮೈಕಲ್ಲ
ಸ್ವಾಮನ ಕೈ ಹಾಕಿರ ನಾ ಏನವ ಅಲ್ಲಿ? ನೀ ಕರ್ಕೊಂಡ್ ಬಂದ್ ಎಲ್ಲ ಹೋಗಿ ಮಾಡಿ ತಗೋ, ಅವ್ನ ಜೋಡಿ ಇಬ್ರು ಹೋಗಿ ಮಾಡ್ರಿ ಅವ್ರಿ.
ಏನ್ ಮಾಡ್ಲ್ರಿ? ಎರಡ್ ಸಲ ಅಂದನ್ಲಿ ಸಾವ್ಕಾರ ಇವ, ಏನ್ ಮಾಡ್ಬೇಕು ಇವನಿಗೆ?
ಬರ್ರಿ ಮಲಕರ್ ದಗದ ತೋರ್ಸು.
ಹ್ಞೂ ಏನ? ಏ ನಾ ಅಂತ ಮನುಷ್ಯ ಅಲ್ಲಪ್ಪ ಹೋಗ.
ಏ ಕಿವಡ ದಗದ ತೋರ್ಸ್ಬಾರ್ಲೆ.
ಆ ದಗದ ಅಯ್ಯಪ್ಪ, ನೋಡಿ ನೋಡಿ.
ಹಾ
ಹ್ಮ್
ಬಗೆ ಹರಿ ಸೈಟ್ ಒತ್ತಾಟಿ ಇವು ಒತ್ತಾಟಿ.
ಯಾವ ಸಬೀರ್ ಚಾನಲ್ಕ
ಶಬ್ಬೇರಿ ಚಿನಾಲ್ಕ ಇದೆ ನೋಡಿ ಕೆಲಸ ಮಾಡ. ಹಾ ಏ ನಾನು ಏನ್ ಡ್ಯಾನ್ಸ್ ಮಾಡಾತಿ? ಕೆಲಸ ಮಾಡ ಪಾಟ್ನೆ.
ಮಾಲಕ್ರೆ, ಒಂದ್ ಡ್ಯಾನ್ಸ್ ಮಾಡೋಣ ಬರ್ರಿ.
ಡ್ಯಾನ್ಸ್? ಏ, ಡ್ಯಾನ್ಸ್ ಬಾರಿ ಹೊಡಿತೀನ, ನಿನ್ಕಿನ ಬಾರಿ ಹೊಡಿತೀನ.
ಗುಂಬ್ರೋ ಗುಂಬ್ರೋ ಕಲ್ಲ ಹಾಕಿ ಗುಂಬ್ರೋ, ಗುಂಬ್ರೋ ಗುಂಬ್ರೋ ಕಲ್ಲ ಹಾಕಿ ಗುಂಬ್ರೋ ಗುಂಬ್ರೋ ಗುಂಬ್ರೋ. ಮಾಲಕ್ರ, ನೀವು ಒಂದ್ಸಲ ಬರ್ರಿ ಡ್ಯಾನ್ಸ್ ಮಾಡೋಣ.
ಏನ್ ಕೆಲಸ ಮಾಡ್ತೀವೋ, ಒಂದ್ 5 ನಿಮಿಷ ಕೆಲಸ ಮಾಡ. ಹಿಂದಾಗರ್ಷಿ ಇಬ್ರು ತೆಗ್ಗನ್ಯಾಗ ಬಿದ್ದ ಗಿಚ್ಚ ಗಿಚಾಂಗ್ ಗಿಚ್ಚ ಗಿಚಾಂಗ್ ಹೊಡಿನಂತ. ಕಲ್ಲು ಒಂದ್ ನಾಲ್ಕು ಕಲ್ಲು ತೆಗಿ, ಒಂದ್ ನಾಲ್ಕು ಕಲ್ಲು ತೆಗಿ ತೆಳಗಿನ ಮ್ಯಾಗ.
ಈ ನಮ್ನಿ ದಗದ ಮಾಡ್ತೇವೆ.
ಹಗ್ಗೋ ಅವ್ನು ಈ ನಮ್ನೆ ದಗದ ಮಾಡ್ತೆ.
ಮತ್ ಹೆಂಗ್ ಮಾಡುದ್ರಿ?
ಎಲೆ ಆ ತಳಗಿನ ಅದಾವಲ್ಲ, ಅವ್ನು ಮ್ಯಾಗ ಹೋಗಿಬೇಕ. ಇಲ್ಲಿ ಇವೆಲ್ಲ ಮುಚ್ತಾರನ, ಹಡ್ಡಿದ ಕುನಿ ಮುಚ್ಚವದಪ್ಪ ನೀ. ಅಬಾ ಅಬಾ ಅಬಾ, ಏ ಅಲ್ಲಿ ತೆಗೆದ್ ಮ್ಯಾಗ ಹೋಗಿವ. ಹಾ ಹೋಗಿ. ಹಾ ಬಾ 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 ಬಾ, ಏನ್ ಕೆಲಸ ಮಾಡ್ತಾನ್ರಿ.
ಸರಿ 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 ಮಾಲಕ, ಸರಿ ಸರಿ. ಯವ್ವ.
ಹಾ ಸಾಂಗ್ ಹೋಗುದ್ ಬಿಡು ನೀ. ಹಾ ಈಗೇನ ಗಿಚ್ಚಕ್ಕು ನಿತಾಳು ಯಪ್ಪ ತಕ್ಕತೈ, ಮಾವ ಅಂದ ಬಡ್ಸ ತಾಳು ಮೈ ಈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್, ಏನಾದ್ರೂ ಬಿಡದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತೇನು ನಾ ಸೈ ಕುಣಿ ಬಾ.
ಸರಿಯಾ. ಮಾಲಕ್ರ, ಕಾಲ್ ಬಾಳ
ಯಾಗ ಇನ್ನೊಂದ್ ಸ್ವಲ್ಪ ಕುಣು.
ನೋಡ್ರಿ.
ಆ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಅಗರಿಲ್ಲ.
ಕಡದರ ಕಡ್ಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗುರಲ್ಲ.
ಹೋಗೋ ಮರ, ಕಾಲ್ ಬ್ಯಾನದು ನಾನು.
ನಡ್ರಿ ಮಾಲಕ್ರ, ಹೋಗಿ ಕುಡ್ರಿ ಒಂದ್ ತಾಸು.
ಬ್ಯಾಡ, ಇನ್ನೊಂದು ಹೋಗಿ.
ಯಾವ್ದು?
ಏನೇನ ನಂಬಿದರು ನಮ್ಮ ಮಾಲಕ್ನಂತ್ರು ನಂಬಬಾರದು.
ಕ್ಯಾ ಬೇ ಸಬ್ ಮಾಲಕ್ ಬೋಲ್ ಬೇ.
ಅರೆ ಇಸ್ಕಿ ಮಾಕದುವ, ನಾ ಹಾಡುದರ ಕೇಳ ಪೂರ್ತಿ.
ಹಾ ಬೋಲ್.
ಏನೇನ ನಂಬಿದರು ನಮ್ಮ ಮಾಲಕ್ನ ನಂಬಬಾರದು, ಶಬ್ಬಿರ್ಚಿ ನಾಲ್ಕ ಮಾಲಕ ತಂದ ನನ್ನ ಇಲ್ಲಿ ಸಿಗಿಸ್ಯಾನು, ಶಬ್ಬಿರ್ಚಿ ನಾಲ್ಕ ಮಾಲಕ ನನ್ನ ತಂದಿಲ್ಲಿ ಕುಂದ್ರಶ್ಯಾನು.
ಓ ನಡ್ರಿ, ಹೋಗುವಂತ ಕುಂಡ್ರು ಸುಮ್ಮ ಅನ್ಕತ್ತ.
ಹೋಗೋಣ ಮರ, ನನ್ನ ಕಾಲ್ ಭಾಳ ಬೇನದಪ್ಪ ಕುಣದ್ ಕುಣದ. ಸುಮ್ಮ ನಾ ಅಂತೂ ಹೋಗಿ ಮಕ್ಕೋತೀನಿ. ಏನ್ರ ಇಟ್ಟೇನ ಬತ್ತಿ?
ಕುಡ್ಕೊಂಡ್ ಬಂದಿರಲ್ಲ ಹಂಗ ದಗದ.
ನಮಗಂತೂ ಸಾಕತ್ತ, ನಾ ಅಂತೂ ರೆಸ್ಟ್ ಮಾಡ್ತೀನಿ, ಏನ್ರ ಮಾಡ್ಕೋತ ಹೋಗ್.
ನಾನು ಇಲ್ಲೇ ಮುಕ್ಕೋತೇನ್ರಿ.
ಏ ಮಕ್ಕೋತೆ, ಸ್ವಲ್ಪ ದೂರ ಮಕ್ಕೋ ಮರ್ಯಾ ನೀ,
ಹಾ ರೀ. ಏನ್ ಅಂತ ಹುಡುಗ ಅಲ್ಲ ನೋಡ್ರಿ.
ಭಾಳ ಡೇಂಜರ್ ಇದ್ದಂಗೆ ಅದಿ.
ಯಾರು ಭಾಳ ಸೋದ ಗೊತ್ತಲ್ಲ.
ಏ ಮುಟ್ಬೇಡ ಸರ್ ನೀ.
ಗೊತ್ತನ್ರಿ.
ಏ ಸರು
ಮುಖ ಕೂಚ್.
ಕ್ಯಾ ಪೂಚ್.
ಆಯ್ತು. ಮಾಲಕ್ ಊರಾಗ.
ಏನ್ ಲೇ ಇದು? ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಾಲ್ಕು ಚಪ್ಪಲ್ ತಂದು ಹೋಗ್ಬಿಡವ್ರಿ.
ಇದು ಮುಳವಾಡ ಬಸ್ಸು ಅಂದ್ರೆ ಹವಾ ಅಟ್ಯಾಕ್. ಸಿಗರೇಟ್ ಬಸ್ಸಿ ಕೇಳ್ತದೆ ಮಾಲಕ ಕೊಡೋದಿಲ್ಲ ಬಸ್ಸಿ. ಏ ಕ್ಯಾ ಬಾತ್ ಚಾಕು ಹೈ ಚಲ್ ಭಾರಿ ವಾ ಮಾಲಕ್. ಮೂರು ನ್ಯಾಮ ಹಾಕ್ಬಿಟ್ನಿ. ಆ ಎರಡು ಗಾಡಿ, ಪಕ್ಕ ಗಾಡಿ ಕಬ್ಬಣ ಎರಡು ಗಾಡಿ. ಹುಡುಗಿ ಒಂದು ಐಫೋನ್, 2025 ಗಿಚ್ ಗಿಲಿ ಗಿಲಿ ಏನೈತಿಲ್ಲ. ಅವ್ವ. ಏ, ಹೋಗೆ. ಮಾಲಕ್ ಬಂದ ಜಾಸ್ತಿ ಕುಂಟಿ ಮ್ಯಾಗ ಓದಿತಾನೆ. ಫಸ್ಟ್ ಮಾಲಕ, ಆಮ್ಯಾಗ ತಿನ್ನೋದಕ್ಕೆ ಗಡಿ. ಕೋಟಿ ರೂಪಾಯಿ ಗಾಡಿ ಬಂದೈತೆ ಮಾಲಕನ. ಮೂರು ನ್ಯಾಮ ಹಾಕ್ಬೇಕು ಕಡಿಕು ಎರಡು ಚಾಸ್ಮಾ, ಒಂದು ಸಿಗರೇಟ, ಒಂದು ಹೆಡ್ಫೋನ್. ಆದ್ರೂ 1 ಲಕ್ಷ ರೂಪಾಯಿ ಗಾಡಿ ಸಾಕಲ್ಲ. 25 ಗಿಚ್ ಗಿಲಿ ಗಿಲಿ ಮುಗಿಸ್ಬಿಡು.